ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಗಂಗಾನಹಳ್ಳಿಲಿದ್ದೀವಿ. ಸೊ ನಮ್ಮ ಗ್ರಾಹಕರಾದಂತಹ, ಸರ್, ನಿಮ್ಮ ಹೆಸರು?
ಅಕ್ಷಯ್.
ಅಕ್ಷಯ್ ಸರ್ ಅವರು ಮಾತಾಡ್ತಿದ್ದಾರೆ. ಸರ್, ನಮ್ಮ ಪ್ರಾಡಕ್ಟ್ ಬಗ್ಗೆ ಏನು ಅನಿಸುತ್ತೆ ಸರ್ ನಿಮ್ಗೆ, ಯಶಿನಾ ಪ್ರಾಡಕ್ಟ್ ಬಗ್ಗೆ?
ಏನಿಲ್ಲ, ಚೆನ್ನಾಗೇ ಇದೆ. ನಾವು ಅಲ್ಲಿ ನಮ್ಮ ಮನೆ ಪಕ್ಕ ಒಬ್ರು ತಗೊಂಡಿದ್ರು. ಅವ್ರು ನೋಡಿ ನಾವು ಒಂದ್ಸಲಿ ಯೂಸ್ ಮಾಡ್ದು ಅವ್ರ ಹತ್ರ ಇಸ್ಕೊಂಡು. ಹಂಗಾಗಿ ನಮ್ಗೆ ಸ್ವಲ್ಪ ಚಿಕ್ಕದಾಗೂ ಇದೆ, ಚೆನ್ನಾಗಿದೆ ಅಂತ ತಗೊಂತಾರೆ.
ಸರ್, ನಾರ್ಮಲ್ ವಾಷಿಂಗ್ ಮಿಷಿನ್ ಇದಕ್ಕೂ ಏನು ಡಿಫರೆನ್ಸ್ ನೋಡಿದ್ರಿ ನೀವು?
ಅಂದ್ರೆ ಅದು ನಾರ್ಮಲ್ ಅಂದ್ರೆ ಟ್ಯಾಂಕ್ ಇಕ್ಬೇಕು ಮೇಲೆ.
ಹೌದು.
ಸುಮ್ನೆ ತುಂಬಾ ರಿಸ್ಕ್ ಆಗುತ್ತೆ. ಇದಂದ್ರೆ ಆರಾಮಾಗಿ ನೀರ್ ಹಾಕ್ಬೋದು.
ಕ್ಯಾರಿ ಮಾಡ್ಬೋದು ನೀವು.
ಕ್ಯಾರಿ ಮಾಡ್ಬೋದು, ಚೆನ್ನಾಗಿರುತ್ತೆ.
ಎಷ್ಟು ಕೊಟ್ಟು ತಗೊಂತಾ ಇದೀರಾ ಸರ್ ಇದನ್ನ?
ಇದನ್ನ 6,900.
₹6,900 ಕೊಟ್ಟು YASHINA washing machine 10 KG ತಗೋತಾ ಇದೀರಾ?
10 ಕೆಜಿ.
ಸರ್, ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಲೋಕಲ್ ಪ್ರಾಡಕ್ಟ್ಗಳು ಇದೆ, ಅದ್ರ ಬಗ್ಗೆ ಏನು ಅನಿಸುತ್ತೆ ನಿಮ್ಗೆ? ಈಗ 3,500, 2,500 ಅಂತಾನೆ ಕೊಡ್ತಾ ಇದಾರೆ. ಸೊ ಅದ್ರ ಹೋಲ್ಸ್ಕೊಂಡ್ರೆ ನಮ್ಮ
ತಗೊಂಡಿದ್ದೆ ಒಂದ್ಸಲ. ಅದು ಏನಿಲ್ಲ, ಒಂದು ಎಷ್ಟು, ಒಂದು 6 ತಿಂಗಳು ಬಂತು ಅಷ್ಟೇ.
ಬಂದು ಕೆಟ್ಟೋಯ್ತಾ ಸರ್ ನಿಮ್ಗೆ? ಸೊ ಈಗ ನೀವು ಫ್ರೆಂಡ್ ಅಕ್ಕ ಪಕ್ಕದ ಮನೇಲಿ ತಗೊಂಡಿದಾರಲ್ಲ, ಅವ್ರು ಎಷ್ಟು ವರ್ಷ ಆಗಿತ್ತಂತೆ ತಗೊಂಡು ಯೂಸ್ ಮಾಡಿ?
ಅವ್ರು ತಗೊಂಡು 1-1.5 ವರ್ಷ ಆಗೈತೆ.
ಒಂದು ವರ್ಷದ ಮೇಲೆ ಆಗಿದೆ. ಸೊ ಅವರು ಯೂಸ್ ಮಾಡೋದನ್ನ ನೋಡಿ ನೀವು ಕೂಡ ಯೂಸ್ ಮಾಡಿ ಈಗ ನಮ್ಮ ವಾಷಿಂಗ್ ಮಿಷಿನ್ ತಗೋತಾ ಇದೀರಾ ಅಲ್ವಾ? ಇನ್ನು ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ಬೋದಲ್ವಾ?
ಹಾ, ಹೇಳ್ತೀನಿ.
ಸೊ ನೋಡ್ತಾ ಇರುವ ಸ್ನೇಹಿತರೆ, ನಮ್ಮ YASHINA washing machine Akshay sir review ಈ ತರ ಕೊಟ್ಟಿರ್ತಾರೆ. ಸೊ ನಿಮಗೂ ಬೇಕಾದ್ರೆ ನಮ್ಮನ್ನ ಸಂಪರ್ಕಿಸಬಹುದು. ನಮ್ಮ ನಂಬರ್ ಬಂದು 7277788833. ಕರೆ ಮಾಡಿದ್ರೆ ಆಲ್ ಓವರ್ ಕರ್ನಾಟಕ ಡೆಲಿವರಿ ಸಿಗುತ್ತದೆ. ಧನ್ಯವಾದಗಳು.